ನಮಸ್ಕಾರ ಸ್ನೇಹಿತರೆ, ರೊಚ್ಚಿಗೆದ್ದು ಗಂಭೀರದಿಂದ ಆಯಿತು ಮೂರು ದೊಡ್ಡ ಬದಲಾವಣೆ. ಗೆಲುವಿಗಾಗಿ ಮಾಡಿದರು ನೋಡಿ ದೊಡ್ಡ ದೊಡ್ಡ ನಿರ್ಧಾರಗಳು. ಇನ್ನು ಭಾರತ ಮತ್ತು ಸೌತ್ ಆಫ್ರಿಕಾ ನಡುವೆ ಎರಡನೇ ಏಕದಿನ ಪಂದ್ಯ ಮುಕ್ತಾಯವಾಯಿತು. ನಮ್ಮ ಭಾರತ ತಂಡ ಎರಡು ಜೀರೋ ಅಂತರದಲ್ಲಿ ಟೆಸ್ಟ್ ಸರಣಿ ಸೋತ ಬಳಿಕ ಮೂರು ಪಂದ್ಯಗಳ ಏಕದಿನ ಸರಣಿಯನ್ನು ಕೂಡ ಇಲ್ಲಿ ಹಮ್ಮಿಕೊಂಡಿತ್ತು. ಅದೇ ಥರ ಇಲ್ಲಿ ಮೊದಲನೇದಾಗಿ ನಮ್ಮ ಭಾರತ ತಂಡ ಏಕದಿನ ಪಂದ್ಯವನ್ನು ಮೊದಲ ಏಕದಿನ ಪಂದ್ಯವನ್ನು ಗೆದ್ದು ಕಮ್ಬ್ಯಾಕ್ ಮಾಡಿತ್ತು. ಮತ್ತು ಎರಡನೇ ಏಕದಿನ ಪಂದ್ಯದಲ್ಲಿ ಮುನ್ನೂರ ಐವತ್ತ ಎಂಟು ರನ್ ಹೊಡೆದರೂ ಕೂಡ ನಮ್ಮ ಭಾರತ ತಂಡ ಸೋಲು ಕಂಡಿತ್ತು. ಇದಾದ ಬಳಿಕ ಮೂರನೆಯ ಏಕದಿನ ಪಂದ್ಯ ಈಗ ಡಿಸೆಂಬರ್ ಆರರಂದು ನಾಳೆಯ ದಿವಸ ವಿಶಾಖಪಟ್ಟಣಂದಲ್ಲಿ ಆರಂಭವಾಗಲಿದೆ. ಈ ಒಂದು ಏಕದಿನ ಪಂದ್ಯಕ್ಕೆ ನಮ್ಮ ಭಾರತ ತಂಡದಲ್ಲಿ ಮೂರು ದೊಡ್ಡ ಬದಲಾವಣೆ ಆಗುವ ನಿರೀಕ್ಷೆ ಇದೆ. ಸ್ನೇಹಿತರೆ, ಇದು ಭಾರತ ತಂಡದಲ್ಲಿ ಮೂರನೆಯ ಏಕದಿನ ಪಂದ್ಯಕ್ಕೆ ಯಾವೆಲ್ಲ ಬದಲಾವಣೆ ಆಗಲಿದೆ ಅಂತ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ನಾನು ಶೇರ್ ಮಾಡಲಿದ್ದೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನೀವು ಟೀಮ್ ಇಂಡಿಯಾ ಮೂರನೆಯ ಏಕದಿನ ಪಂದ್ಯವನ್ನು ಗೆದ್ದುಕೊಳ್ಳುತ್ತೋ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕೂಡ ಕಮೆಂಟ್ ಮಾಡಿ. ಇನ್ನು ಭಾರತ ತಂಡ ಮೂರನೇ ಏಕದಿನ ಪಂದ್ಯದಲ್ಲಿ ಯಾವೆಲ್ಲ ಬದಲಾವಣೆ ಮಾಡಬೇಕಂತ ನೋಡ್ತಾ ಹೋಯಿತು ಅಂದರೆ ಸ್ನೇಹಿತರೆ, ಇನ್ನು ಎರಡನೆಯ ಏಕದಿನ ಪಂದ್ಯದಲ್ಲಿ ಟೀಮ್ ಇಂಡಿಯಾ ಪರ ವಾಷಿಂಗ್ಟನ್ ಸುಂದರ್ ಅವರನ್ನ ಕಣಕ್ಕಿಳಿಸಿತ್ತು. ಬಟ್ ಸುಂದರ್ ಅವರಿಗೆ ಬ್ಯಾಟಿಂಗ್ನಲ್ಲಿ ಬಡ್ತಿ ಕೊಟ್ಟರು ಕೂಡ ಅವರ ಕಡೆಯಿಂದ ಅಷ್ಟೊಂದು ರನ್ಗಳು ಬರಲಿಲ್ಲ. ಅಂದರೆ ಬಾಲ್ಗಿಂತ ಇವರು ರನ್ನನ್ನು ಕಡಿಮೆ ಹೊಡೆದರು. ಹೀಗಾಗಿ ಎರಡನೇ ಏಕದಿನ ಪಂದ್ಯದಲ್ಲಿ ವಾಷಿಂಗ್ಟನ್ ಸುಂದರ್ ಬಾಲಿಂಗ್ ಮಾಡಿದ ಕೇವಲ ನಾಲ್ಕೇ ಓವರ್. ಹೀಗಾಗಿ ಅವರ ಬದಲಾಗಿ ನಮ್ಮ ತಂಡಕ್ಕೆ ಒಬ್ಬ ಬ್ಯಾಟ್ ಬ್ಯಾಟ್ಸ್ಮನ್ ಹುಡುಕಾಟದಲ್ಲಿ ನಮ್ಮ ಟೀಮ್ ಇಂಡಿಯಾ ಇದೆ. ಹೀಗಾಗಿ ವಾಷಿಂಗ್ಟನ್ ಸುಂದರ್ ಅವರ ಜಾಗಕ್ಕೆ ನಮ್ಮ ತಂಡದ ವಿಕೆಟ್ ಕೀಪರ್ ಕಮ್ ಬ್ಯಾಟ್ಸ್ಮನ್ ಆದ ರಿಷಬ್ ಪಂತ್ ಅವರನ್ನ ಕರೆತರುವ ಎಲ್ಲ ಪ್ಲಾನ್ ಕೂಡ ನಡೆದಿದೆ. ಹೀಗಾಗಿ ಪಂತ್ ಬಂದರೆ ನಮ್ಮ ಬ್ಯಾಟಿಂಗ್ ಮತ್ತಷ್ಟು ಇಲ್ಲಿ ಬಲಿಷ್ಠವಾಗುವುದರಲ್ಲಿ ಡೌಟ್ ಇಲ್ಲ. ಹೀಗಾಗಿ ವಾಷಿಂಗ್ಟನ್ ಸುಂದರ್ ಅವರ ಬದಲಿಗೆ ಇಲ್ಲಿ ನಮ್ಮ ತಂಡಕ್ಕೆ ರಿಷಬ್ ಪಂತ್ ಬಂದರೆ ಇನ್ನು ಮತ್ತೊಂದು ಜಾಗದಲ್ಲಿ ಪ್ರಸಿದ್ಧ ಕೃಷ್ಣ ಅವರನ್ನು ಕೂಡ ಈ ಒಂದು ಮೂರನೆಯ ಏಕದಿನ ಪಂದ್ಯಕ್ಕೆ ಡ್ರಾಪ್ ಮಾಡಲಾಗಿದೆ. ಯಾಕೆಂದರೆ ಇವರು ದುಬಾರಿ ಬೌಲರ್ ಆಗಿ ಇಲ್ಲಿ ಎರಡನೆಯ ಏಕದಿನ ಪಂದ್ಯದಲ್ಲಿ ಹೊರಹೊಮ್ಮಿದ್ರು. ಅಂದರೆ ಟೀಮ್ ಇಂಡಿಯಾ ಸೋಲಿಗೆ ಇವರು ಕೂಡ ಒಂದು ಪ್ರಮುಖ ಕಾರಣ ಅಂದರೆ ತಪ್ಪಾಗೋದಿಲ್ಲ. ಎರಡು ವಿಕೆಟ್ ಪಡೆದರಾದರೂ ಎಂಬತ್ತು ರನ್ ಬಿಟ್ಟು ಕೊಟ್ಟು ಇವರು ಟೀಮ್ ಇಂಡಿಯಾ ಸೋಲಿಗೆ ಪ್ರಮುಖ ಕಾರಣವಾದರು. ಇನ್ನು ಇವರ ಒಂದು ಜಾಗಕ್ಕೆ ಅಂದರೆ ಪ್ರಸಿದ್ಧ ಕೃಷ್ಣ ಅವರ ಜಾಗಕ್ಕೆ ಆಲ್ರೌಂಡರ್ ನಿತೀಶ್ ಕುಮಾರ್ ರೆಡ್ಡಿ ಅವರು ಸ್ಥಾನ ಪಡೆಯುವ ಎಲ್ಲ ಸಾಧ್ಯತೆ ಇದೆ. ಇನ್ನು ಅದೇ ಥರ ಇಲ್ಲಿ ಮತ್ತೊಂದು ಬದಲಾವಣೆ ಅಂದರೆ ಜೈಸ್ವಾಲ್ ಅವರ ಜಾಗಕ್ಕೆ ಇನ್ನೊಂದು ಬದಲಾವಣೆ ತರಲು ಹೊರಟಿದೆ. ಜೈಸ್ವಾಲ್ ಜಾಗಕ್ಕೆ ತಿಲಕ್ ವರ್ಮಾ ಬಂದು ಋತುರಾಜ್ ಗಾಯಕ್ವಾಡ್ ಮತ್ತು Rohit sharma ಅವರು ಇನ್ನಿಂಗ್ಸ್ ಆರಂಭಿಸುವ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಬಟ್ ಜೈಸ್ವಾಲ್ ಎರಡೂ ಇನ್ನಿಂಗ್ಸ್ನಲ್ಲಿ ವೈಫಲ್ಯ ಅನುಭವಿಸಲಾದರು. ಹೀಗಾಗಿ ಋತುರಾಜ್ ಗಾಯಕ್ವಾಡ್ ಎರಡನೆಯ ಏಕದಿನ ಪಂದ್ಯದಲ್ಲಿ ಶತಕ ಬಾರಿಸಿ ಟೀಮ್ ಇಂಡಿಯಾ ಬೃಹತ್ ಗುರಿಯನ್ನು ದಾಟಲು ಪ್ರಮುಖ ಕಾರಣವಾಗಿದ್ದರು. ಋತುರಾಜ್ ಗಾಯಕ್ವಾಡ್ Rohit sharma ಅವರೊಂದಿಗೆ ಇನ್ನಿಂಗ್ಸ್ ಆರಂಭಿಸಿ ನಮ್ಮ ತಿಲಕ್ ವರ್ಮಾ ಅವರು ಅಂದರೆ ನಂಬರ್ ಫೋರಲ್ಲಿ ತಿಲಕ್ ವರ್ಮಾ ಅವರು ಬ್ಯಾಟ್ ಮಾಡುವ ಸಾಧ್ಯತೆ ಇದೆ. ಇದು ಏನಪ್ಪ ಅಂದರೆ ಗಂಭೀರ್ನಿಂದ ಮಾಡಿರುವ ಒಂದು ದೊಡ್ಡ ಪ್ಲಾನ್. ಈ ಒಂದು ಮೂರು ಬದಲಾವಣೆಯೊಂದಿಗೆ ನಮ್ಮ ಭಾರತ ತಂಡ ಕಣಕ್ಕೆ ಇಳಿದೇ ಆದಲ್ಲಿ ಈ ಒಂದು ಸರಣಿಯನ್ನು ಗೆಲ್ಲುವ ಸಾಧ್ಯತೆ ಇದೆ. ನಿಮಗೆ ನಮ್ಮ ಟೀಮ್ ಇಂಡಿಯಾದಲ್ಲಿ ಯಾವೆಲ್ಲ ಬದಲಾವಣೆ ಆಗಬೇಕು ಮೂರನೆಯ ಏಕದಿನ ಪಂದ್ಯಕ್ಕೆ ಅಂತ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಮಾಡಿ. Thank you.